ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ.
ಇಲ್ಲಿ ಚಂದ್ರಕಲಾ ಘಾಟ್ಗೆ ಮತ್ತು ವಸಂತರಾವ್ ಘಾಟ್ಗೆ ಅವ್ರ ಮನೆಗೆ ಬಂದಿದ್ದೀವಿ. ವಿಶೇಷ ಅಂದರೆ ಈ ಸಲ ನಾವು ರಜಾ ಮಜಕ್ಕೆ ಯಾವ ವಿಷಯ ಅಂತ ಆಲೋಚನೆ ಮಾಡ್ಬೇಕಾದ್ರೆ ಒಂದು ವಿಷಯ ನಮಗೆ ಅಂತಿಮ ಆಯಿತು, ಅದು ಹಸಿರು ಉಸಿರು ಅಂತ. ಈ ಹಿನ್ನೆಲೆಯಲ್ಲಿ ನಾವು ಧಾರವಾಡದಲ್ಲಿ ಈ ಹಸಿರು ಉಸಿರು ಇಟ್ಕೊಂಡು ಯಾರು ಕೆಲಸ ಮಾಡ್ತಿರ್ಬೋದು ಅಂತ ವಿಚಾರ ಮಾಡಿದಾಗ ನಮಗೆ ತಕ್ಷಣಕ್ಕೆ ನೆನಪಾಗಿದ್ದು ನಮ್ಮ ವೈಶಾಲ್ ನಗರದಲ್ಲಿರುವ ಚಂದ್ರಕಲಾ ಘಾಟ್ಗೆ ಅವರು. ಇವರು ತುಂಬ ತಾಜಾ ಪ್ರಯೋಗಗಳು ಮತ್ತು ಸುಮಾರು 30-40 ವರ್ಷದಿಂದನೂ ಇವರು ಮನೆಯಲ್ಲಿ ಕೈತೋಟ ಮಾಡಿ ಮನೆ ಬೇಕಾದ ತರಕಾರಿ, ಹೂವುಗಳು, ಹಣ್ಣುಗಳು ಬೆಳೆದು ಬಳಸ್ತಾ ಇದ್ದಾರೆ. ನಮಗೆ ಮೊದಲಿಗೆ ಈ ಮನೆ ನೋಡಿ ಪ್ರವೇಶ ಆಗ್ತಾ ಇರ್ಬೇಕಾದ್ರೆ ಇಲ್ಲಿ ಒಂದು ದ್ರಾಕ್ಷಿ ಬಳ್ಳಿಯ ಒಂದು ಚಪ್ರ ಕಾಣ್ತಾ ಇದೆ.
ಹೌದು ಹೌದ್ರಿ.
ಇದೇ ತುಂಬಾ ತುಂಬಾ ಸುಂದರವಾಗಿ ಕಾಣ್ತಾ ಇದೆ ನಮಗೆ. ಏನಂದ್ರೆ ಇಲ್ಲಿ ದ್ರಾಕ್ಷಿ ಗೊಂಚಲು ಬಂದಿದ್ದಾವೆ.
ಹ್ಞೂ
ಆಮೇಲೆ ಇಲ್ಲಿ ಕೆಲವೊಂದಿಷ್ಟು ಪ್ಲಾಸ್ಟಿಕ್ ಬಾಟ್ಲುಗಳು ಬಳಸ್ಬಿಟ್ಟು ಪುಟ್ಟ ಪುಟ್ಟ ಗಿಡಗಳು ಬೆಳೆಸಿದ್ದಾರೆ.
ಸ್ಟ್ರಾಬೆರಿ ರೀ,
ಇವು ಯಾವ ಗಿಡಗಳು, ಈಗ ಹೇಗೆ ಬೆಳೆಸಿದ್ರು, ಇವರ ಅನುಭವ ನಾವು ಈಗ ಕೇಳೋಣ ಬನ್ನಿ.
ಇವು ಸ್ಟ್ರಾಬೆರಿ ರೀ.
ಹ್ಮ್
ನಮ್ಮ ಬಾಟ್ಲೆ ಎಲ್ಲ ಕಟ್ ಮಾಡಿ ಒಂದು ಸ್ವಲ್ಪ ಗೊಬ್ಬರ ಹಾಕಿಬಿಟ್ಟು ಸ್ಟ್ರಾಬೆರಿ
ಸ್ಟ್ರಾಬೆರಿ. ಹ್ಮ್ ಹ್ಮ್
ಸ್ಟ್ರಾಬೆರಿ ಸರ್.
ಮತ್ತು ಗೊಬ್ಬರ ಹಾಕಿಬಿಟ್ಟು ಸಣ್ಣ ಸಣ್ಣ ಗಿಡ ಸಣ್ಣ ಇಷ್ಟಿಷ್ಟು ಸಸಿ ಇದ್ದವು ನಟ್ಟಿದ್ದೇನೆ.
ಹ್ಮ್
ಈಗ ಸರಿ ಬಂದಿದ್ದಾವೆ.
ಹ್ಮ್
ಇನ್ನೊಂದು ಸ್ವಲ್ಪ ದಿವ್ಸ ಹೋಗೋಣ, ಕಾಯಿ ಚಲೋ ಆಗ್ತತ್ರ.
ಹ್ಮ್
ಹಾಂ, ಇದು
ದ್ರಾಕ್ಷಿ ಬಳ್ಳಿ ರೀ ಇಲ್ಲಿ ಹಚ್ಚಿದ್ದೇನೆ ಈ ಕಡೆ. ಮತ್ತು ಈಗ ಪೂರ್ತಿ ಒಂದು ಸ್ವಲ್ಪ ಕಾಯಿ ಆದಮೇಲೆ ಎಲ್ಲ ಕಾಯಿ ಎಲ್ಲ ತಕ್ಕೊಂಡ್ಮೇಲೆ ರೀ ಎಲೆ ಒಂದು ಸ್ವಲ್ಪ ಒಣಗ್ತತಿ. ಒಣಗಿದ ಮೇಲೆ ಎಲೆ ಎಲ್ಲ ಕಟ್ ಮಾಡಿದ್ವಿ ಅಂತಂದ್ರೆ ಮತ್ತೆ ಸಿಗತ್ತೆ, ಮತ್ತೆ ಕಾಯಿ ಹಿಡಿತೈತಿ.
ಕರೆ
ಹಾಂ, ಕರಿ ದ್ರಾಕ್ಷಿ ಆಗ್ತದ್ರಿ,
ಅದ ಕರಿ ಹಣ್ಣು, ಕರಿದು ಆಕತ್ತೆ. ಈಗ ಹಸಿರಿದ್ದಾರೆ, ಅದು ದೊಡ್ಡದಾಯ್ತ ಹಣ್ಣು ಆಯ್ತು ಅಂದ್ರೆ ಕಪ್ಪಾಗಿಬಿಡುತ್ತೆ. ಕಪ್ಪು ಹಣ್ಣು ಅದ
ಕಪ್ಪಾಗ್ತತಿ. ಕಪ್ಪಾಕತ್ರೆ ಬೀಜ ಐತಿ ಇದ್ರಕ್ಕೆ.
ಬೀಜ.
ಒಂದೊಂದು ದ್ರಾಕ್ಷಿ ಬೀಜ ಇಲ್ಲ ರೀ, ಇದು ಬೀಜ ಐತಿ. ಈ ಸಲ ತೆಗೆದು ಜಾಮ್ ಮಾಡಿದೀವಿ ನಾವು. ಒಂದು ಸ್ವಲ್ಪ ಇದು ಹುಳಿ ಐತ್ರಿ,
ಹ್ಮ್ ಹ್ಮ್ ಹುಳಿ.
ಹುಳಿ ಐತೆ ಸರ್ ಅದು, ಕಪ್ಪು
ಕಪ್ಪು ದ್ರಾಕ್ಷಿ ಐತಿ.
ಹಾಂ ಹಾಂ
ದ್ರಾಕ್ಷಿ ಸರ್ ಅದು.
ಹಿಂಗಾಗಿ ಏನು ಮಾಡಿದ್ವಿ ಮನ್ಯಾಗನ, ಮತ್ತು ಇನ್ನೇನು ಮಾಡೋದು, ಅಷ್ಟು ಭಾಳ ಆಗಿತ್ತು. ಒಂದು 8-9 ಕೆಜಿ ಕಾಯಿ ಆಗಿತ್ತು ರೀ.
ಹಾಂ ಹ್ಮ್ ಹ್ಮ್
ತೆಗೆದ್ಬಿಟ್ಟು ಜಾಮ್ ಮಾಡಿದ್ವಿ ಮನ್ಯಾಗನ.
ಎಷ್ಟು ದಿನ ಬೇಕಾಗುತ್ತೆ ಇದು ಈಗ?
ಇದು ಇನ್ನೂ ಬೇಕ್ರಿ ಒಂದು 2
ಸರ್?
ಬೇಕಾ?
ತಿಂಗಳದು ಹಿಂಗೆ ಹಾಕತ್.
ಹೌದು, ಎರಡು
ಕಪ್ಪಾಗ.
ಮತ್ತು ನಾನು ಔಷಧದ ಏನೂ ಹೊಡೆದಿಲ್ಲ ರೀ,
ಹೊಡೆದಿಲ್ಲ.
ಹ್ಞೂ ಹ್ಞೂ
ಹಾಂ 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 ಹಾಂ
ಏನೂ ಇಲ್ಲ ರೀ. ಒಂದು ಸಲನೂ ಔಷಧ ಅನ್ಕಿ ಯಾವುದೂ ಮಾಡಿಲ್ಲ.
ಈಗ ಇದು ಒಂದು ಸಲ
ಹಾ, ಅಂದ್ರೆ
ಹ್ಞೂ ಹ್ಞೂ
ಕಾಯಿ ಆಗ್ತದೆ, ಎರಡು ಸಲ ಆಗುತ್ತೆ.
ವರ್ಷಕ್ಕ ಎಷ್ಟ್ ಸತಿ ಬೆಳೆ?
ಈಗ 2 ಬೀಡಾಗೈತೆ ನೋಡ್ರಿ ನಮ್ಮದು.
ಎರಡನೇ ಬೀಡು.
ಹೀರೆಕಾಯಿ ಇದೆ.
ಹಾಂ, ಹೀರೆಕಾಯಿ ಇಲ್ಲೇ ಐತೆ ನೋಡ್ರಿ.
ಹೀರೆಕಾಯಿ ಸರ್.
ಹಾಂ, ಅಲ್ಲಿಂದ ಓ
ಹ್ಞೂ
ಇಲ್ಲಿ ದೊಡ್ಡದು
ನೋಡಿ.
ಅಲ್ಲೇ ಐತ್ರಿ ಬಳ್ಳಿ ಅದು.
ಹ್ಞೂ
ಅದ.
ಇದ್ರ ಮೇಲೆ ಅದು ದ್ರಾಕ್ಷಿ ಬಳ್ಳಿ ಒಳಗಡೆನೂ ಹೋಗೈತಿ. ಅದೇ ಇದು ಮಾತ್ರ ಈ ಕಡೆ ಇದಕ್ಕೆ ಅಂಗಿ ಕಸಿ ಅಂತ ಹೇಳ್ತಾರೆ. ಇದ್ರ ನಾವು ಅಲಸಂದಿ ಅಂತೇಳಿ, ಅಲಸಂದಿ ಅನ್ನೋದಿಲ್ಲ ರೀ, ಇದಕ್ಕೆ ಅಂಗಿ ಕಸಿನ ಅಂತ ಹೇಳ್ತಾರೆ.
ಹ್ಞೂ ಅಲಸಂದಿ ಅಂಗಿ ಕಸಿ ಅಂತ.
ಈಗ ಯಲ್ಲಾಪುರ ಶಿರಸಿ ಸೈಡ, ಯಲ್ಲಾಪುರ ಸೈಡ ಐತ್ರಿ ಇದು ಗಿಡ.
ಹಾಂ
ಆ ಕಡೆ ಬೆಳೆ ಜಾಸ್ತಿ ಬೆಳೀತಾರೆ. ಹಿಂಗಾಗಿ ನಾವು ಆ ಕಡೆದನ್ನ ಬೀಜ ರೀ ಇದು ಅಂಬಿಕಾನಗರಕ್ಕಿದ್ದಾಗ ಬೆಳಿತಿದ್ವಿ. ಆ ಬೀಜ ಇನ್ನೂ ಕಂಟಿನ್ಯೂ ಐತಿ ನಮ್ಮದೀಗ.
ಅದೇನ ಪಲ್ಯ
ಪಲ್ಯ ಮಾಡ್ಬೋದು, ಹೆಂಚಿಬಿಟ್ಟು ಈ ಬೀನ್ಸ್ ಹೆಂಗೆ ಮಾಡ್ತೀವಲ್ರಿ ಹಂಗೆ ಮಾಡ್ಬೋದು.
ಅಲ್ಲಿ ಹಾಂ ರೀ. ಅಥವಾ ಕಾಳು ತೆಗೆದು
ಕಾಳನ್ನು ಪಲ್ಯ ಮಾಡ್ಬೋದು. ಮತ್ತು ಹಿಂಗೆ ಎಳೆ ಕಾಯಿ ಇತ್ತಂದ್ರೆ ತೆಗೆದ್ಬಿಟ್ಟು ಒಂದು ಸುಮಾರು ಇಷ್ಟು ಕಾಯಿ ಸಿಕ್ಕರೆ ಒಂದು 4-5 ಜನಕ್ಕೆ ಪಲ್ಯ ಆಗ್ಬೋದು. ಉದ್ದ ಕಾಯಿ ಕಾಯಕೈತಲ್ರಿ ಪಲ್ಯ, 4-5 ಜನಕ್ಕೆ ಪಲ್ಯ ಆಗ್ತೈತಿ.
ಇದು ಎಲಿ ಬಳ್ಳಿ ಸರ್.
ಹ್ಞೂ
ಎಣ್ಣೆಯಲ್ಲಿ
ಅದೇ ನೋಡಿ.
ಹ್ಞೂ
ಖರೇದಲ್ರಿ ಇದು?
ಹಾಂ, ನಾನು ಪೂಜೆಗೆ ಬೇಕಂತೇಳಿ ಇಟ್ಕೊಂಡಿದ್ದೇನೆ ರೀ.
ಹ್ಮ್
ಅವು ಉಳ್ಳಿಗಡ್ಡೆ ಈಗ ಹಾಳಾಗಕ್ಕೆ ಬಂದಿರ್ತಾವಲ್ರಿ, ಅವ್ನ ಉರಿದೆ ಅಂದ್ರೆ ಒಂದು ನಾಲ್ಕೈದು ಗಿಡ ಉರಿದ್ರೆ ಒಂದು ಸೊಪ್ಪಾಗಿ ಬಿಡ್ತೈತಿ.
ಹ್ಮ್ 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 ಹ್ಮ್
ತಪ್ಪಾಗತ್ತೆ.
ಇಲ್ಲೊಂದು ಹಾಕಿದ್ದೇನೆ, ಆ ಕಡೆ ಒಂದು ನಾಲ್ಕು ಅದಾವ್ರಿ ಗಡ್ಡೆ.
ಹ್ಮ್.
ಒಂದು ಸ್ವಲ್ಪ ಕೊಳ್ಯಾಕೆ ಬಂದೀವಿ ಅಂತಂದ್ರೆ ಅವ್ನ ಹಾಕಿದೀವಿ ಅಂದ್ರೆ ಸೊಪ್ಪು ಬರ್ತದ್ರಿ. ಹ್ಞೂ ಕಮಲದ್ದು,
ಓ, ಕಮಲದ ತಾವರೆ ತಾವರೆ ಅದು.
ಹಾಂ, ಕಮಲದ ಗಿಡ ರೀ. ಹಾಂ, ತವ್ರಿ ಬಿಡ್ತೈತ್ರಿ, ಹಿಂದಾಗಿಲ್ಲ ದಿವಸ ಆಗ್ತೈತೆ.
ಬಿಡುತ್ತೀರಿ?
ದಿವಸ ಆಗೈತೆ ಸರ್, ಬೆಳಿಗ್ಗೆ ಹೂವು ಆಗತ್ತದ.
ಇಲ್ಲ ಒಳಗಡೆ ಬಿದ್ದೈತೆ ನೋಡ್ರಿ, ಈಗ ಹಳ್ಳಿದ ಹೂ ಅದು ಒಳಗೆ ಬಿದ್ದೈತ್ರಿ ಅದು.
ಹ್ಮ್ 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 ಹ್ಮ್.
ಇವಿಷ್ಟು ಗುಲಾಬಿ ಗಿಡ ರೀ.
ಇವು ಯಾವ ಗಿಡ? ಓ, ಇಲ್ಲೇನು ಪೂರ್ತಿ ಗುಲಾಬಿ.
ಇದು ಹಾಂ, ಈ ಲೈನ್ ಪೂರ್ತಿ ಗುಲಾಬಿ ಇಟ್ಟಿದ್ದೇನೆ ರೀ.
ಅಮ್ಮ, ಇದು ಯಾವುದು?
ಅದು ಹಂಗೆ ನಾವು ಒಟ್ಟು ಒಬ್ರು ಕೊಟ್ಟಿದ್ರಿ, ತಂದು ಶೋದ ಗಿಡ ಹೂ ಚೆನ್ನಾಗಿ ಅನ್ನಿಸ್ತೈತೆ ಅಂತೇಳಿ ತಂದು ಹಾಕಿದೆ.
ಹಾ, ಶೋ ಗಿಡ ಥರದ್ದು. ಹ್ಮ್ ಹ್ಮ್ ಹ್ಮ್. ಇದು ಚಂದ ಇದೆ. ಇದು ಥರ ನಾಗರಳ್ಳಿ ಥರ ಇದೆ ಅಲ್ವಾ ಕೆಳಗೆ ಅಲ್ವಾ?
ಹಾಂ, ಅದು ಅಂದ್ರೆ ಇದೇ ಟೈಪ್ ರೀ ಇದು.
ಎಡೆ ಎಡೆ ಇಟ್ಟಿದೆ. ಹಾ ಹಾ ಹಾ.
ಈಗ ಒಣಗಾಕ ಬಂದೈತಲ್ರಿ, ಹಸಿರು ಆಗ್ತೈತೆ.
ಹ್ಮ್ ಹ್ಮ್.
ಫಸ್ಟ್ ಈಟ್ ವೈಟ್ ಇರ್ತೈತಿ, ಆಮೇಲೆ ಹಸಿರು ಆಗ್ತೈತಿ.
ಇನ್ನೂ ದೊಡ್ಡದಾಗ ಸರ್, ಇನ್ನೂ ದೊಡ್ಡ.
ಹಾಂ, ಕರೆ ಬನ್ನಿ.
ಹ್ಞೂ, ಕರಿಬದ್ನೆ ರೀ. ಅದು ನವ್ಲ್ಕೋಲ್ ಮ್ಯಾಗಿಂದ ತೆಗಿತಾರೆ ಒಂದು ಸ್ವಲ್ಪ, ತೆಗೆದ್ಬಿಟ್ಟು ಹೆಂಚಿಪ್ ನಾವು ಎದ್ರಾಗ ಬ್ಯಾಳೆಗಾರ ಹಾಕೋಬೋದು, ಇಲ್ದ್ರ ಹಂಗನು ಪಲ್ಯ ಮಾಡ್ಬೋದು.
ಹಾಂ, ಹ್ಮ್ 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 ಹ್ಮ್.
ಮತ್ತು ಆ ಸೊಪ್ಪನ್ನು ತೆಗೆದು ಪಲ್ಯ ಮಾಡ್ಬೋದು ರೀ.
ಹಾಂ ಹಾಂ ಹಾಂ.
ಅದೆಲ್ಲ ಸೊಪ್ಪಿನಕ್ಕಿಂತ ಚೆನ್ನಾಗಿ ಅನ್ನಿಸ್ತದ್ರಿ, ರುಚಿ ಅನ್ನಿಸ್ತೈತಿ.
ಹ್ಮ್ ಹ್ಮ್. ಗಡ್ಡೆ ಅಷ್ಟೇ. ಅದು ಗಡ್ಡೆ ಈಗ ಅಲ್ಲಿ ಕಾಣ್ತಿದೆ ಅಲ್ವಾ?
ಹಾಂ, ಇಲ್ಲ, ಇಷ್ಟು ದೊಡ್ಡದಾಗ್ತೈತಿ.
ಅಷ್ಟೇ ಇದೆ. ಎಷ್ಟು ದೊಡ್ಡದಾಗ್ಬೋದು?
ಹ್ಞೂ, ಈ ಸೈಜ್ ಬರ್ತೈತೆ ರೀ.
ಇಷ್ಟು ದೊಡ್ಡದಾಗ್ತದೆ. ಓಕೆ.
ಅಲ್ಲಿದೆ ನೋಡಿ ಸರ್, ಕಿತ್ತಾಯ್ತು ಹಾಕೋದು.
ಹ್ಮ್.
ಇವೆಲ್ಲ ಇದ್ದಿದ್ದು ನವ್ಲ್ಕೋಲ್ರು ಆಗ್ಯಾರ ಇವು. ಇದ ಗಡ್ಡೆ ಅದನ್ನ ಸೊಸಿರವು.
ಹ್ಮ್ ಹ್ಮ್ ಹ್ಮ್
ಸಸಿ
ಹಾಂ, ಮೊನ್ನೆ ಹಾಕಿದ್ದೇನೆ. ಈಗ ಇದು ಮುಗ್ಯಾಕೆ ಬಂತಲ್ರಿ, ಮತ್ತು ಈ ಸೊಸೆ ಹಾಕ್ಕೊಂಡಿದ್ದೇನೆ.
ಹ್ಮ್
ಬೀಜ ಹಾಕ್ತೀರಾ ಅಥವಾ?
ಬೀಜ ಹಾಕಿರ್ತಾನೆ, ಮಾರ್ಕೆಟ್ನಾಗ ತಂದಿರ್ತೀವಿ.
ಬೀಜ
ಈಗ ಮನ್ಯಾಗ ಮಾಡೋಕ್ಕಾಗಿಲ್ಲ ರೀ ಬೀಜ.
ಹ್ಮ್ ಹ್ಮ್
ಅಂದ್ರೆ ನಾ ಸುಮಾರು ದಿವ್ಸ ಬಿಟ್ಟು ನೋಡಿದ್ನಿ, ಆಗಲಿಲ್ಲ ರೀ.
ಹ್ಮ್. ಹಾ, ಇಲ್ಲಿ ನಮಗೆ ಗಮನಿಸ ಟೊಮಾಟೊ ಗಿಡ.
ಇದು ಟಮಾಟೆ ಗಿಡ ರೀ ಇದು. ಅದಾವ ಇಲ್ಲೊಂದು ಇದು ಈ ಟೈಪ್ ಐತ್ರಿ.
ಹಾಂ ಹಾಂ. ನೋಡಿ, ನಾವು ಬದನೆಕಾಯಿ ಗಿಡ ಅಂದ್ರೆ ಇಷ್ಟಿಷ್ಟೇ ಇರ್ಬೋದು ಅನ್ಕೊಂಡ್ವಿ. ಇಲ್ಲಿ ನೋಡಿ, ನನಗಿಂತ ಎತ್ತರ ಇದೆ. ಸುಮಾರು 7ರಿಂದ 8 ಅಡಿ ಹೈಟ್ ಇದೆ,
ಹ್ಞೂ,
ಅದು ನುಗ್ಗಿ ಗಿಡ ಅದು ಹೊರಗಡೆ ನೋಡಿ, ಈಗ 2 ವರ್ಷ ಆತು ನೋಡಿ ಸರ್.
ಎತ್ತರ ಇದೆ.
ಹೌದು.
ಇದರಲ್ಲಿ ಬದನೆಕಾಯಿ ಕಾಣ್ತಾ ಇದೆ, ಬನ್ನಿ ಅಲ್ಲೇ ಹಸಿರು.
ಹಾಂ, ಆಗಿದಾವ್ರಿ, ಮೊನ್ನೆ ತೆಗದೇರಿ ನಾನು.
ಹ್ಮ್.
ಹ್ಞೂ,
ಅಮ್ಮ ಅಮ್ಮ, ಇದು ನುಗ್ಗಿಕಾಯಿ.
ಹಾಂ, ನುಗ್ಗೆಕಾಯಿ ರೀ.
ನುಗ್ಗಿಕಾಯಿ ಮರ. ಇದು ಎಷ್ಟು ವರ್ಷದ ಸುಮಾರು?
ಇವು ಈಗ 2 ವರ್ಷದ ಗಿಡ ಐತೆ ನೋಡ್ರಿ.
2 ವರ್ಷದ ಗಿಡ.
ಮತ್ತು ಕಟ್ ಮಾಡಿದೇನೆ ರೀ ನಾನು.
ಹಾಂ ಹಾಂ
ಅಂದ್ರೆ ಮೊದಲು ಪಾಟ್ನಾಗ ಇಟ್ಟಿದ್ದೆ ರೀ.
ಹಾಂ ಹಾಂ.
ಪಾಟ್ನಾಗ ಇಟ್ಟಿದ್ದು ಅದಷ್ಟು ದೊಡ್ಡದು ಬರಲಿಲ್ಲ, ಬ್ಯಾಸಿಗೆಲೇನ ಹಚ್ಚಿದೆ.
ಹ್ಮ್ ಹ್ಮ್ ಹ್ಮ್
ಈಗ 2ನೇ ವರ್ಷದ ಗಿಡ ರೀ ಅದು.
ಹ್ಮ್. ಮನೆ ಸಾಕಾಗಿ ಇನ್ನೂ ಸಾಕಷ್ಟು
ಅಯ್ಯೋ, ಈಗ ಭಾಳ ಇಲ್ರಿ, ಈಗ ಎಲ್ಲ ಸುಮಾರು ಜನ ತಿಂದಿದ್ದಾರೆ. ಒಂದು ಎಷ್ಟು 9-10 ಮನೆಯವ್ರು ತಿಂದಾರ, ಎಲ್ಲರೂ ತಿಂದಿರ್ತಾರೆ.
ಎಲ್ಲ.
ಸೊಪ್ಪನ್ನು ತಕೊಂಡು ಹೋಗಾರ್ರಿ.
ಹ್ಮ್ ಹ್ಮ್. ನೆಲ ಮೃದು ಇರ್ಬೇಕು ಮೇನ್.
ಇದು ಪುದೀನ ರೀ.
ಹಾಂ, ಪುದೀನ ಅಲ್ಲಿ ಅದೇ ನೋಡಿದೆ.
ಹ್ಞೂ, ಅಲ್ಲೈತ್ರಿ, ಮ್ಯಾಲ್ಗಡೆನೂ ಬುಟ್ಟೆಲ್ಲೇ ಐತಿ.
ಹ್ಞೂ, ಚೆನ್ನಾಗಿ.
ಇವೆಲ್ಲ ಇದು ರೀ ಬೀನ್ಸ್.
ಹ್ಞೂ. ಬೀನ್ಸ್ ಆಯ್ತು.
ಹಾಂ, ಇವೆಲ್ಲ ಬೀನ್ಸು.
ಓ. ಹ್ಞೂ ಹ್ಞೂ ಹ್ಞೂ
ಇದು ಲಿಂಬೆ ಗಿಡ ಅದ ಸರ್.
ಹ್ಞೂ ಹ್ಞೂ.
ಇದು ವೈಟ್ ಮೆಣಸಿನ್ಕಾಯಿ ರೀ.
ಓ, ಬಿಳಿ ಮೆಣಸಿನ್ಕಾಯಿ.
ಬಿಳಿ ಮೆಣಸಿನಕಾಯಿ ಸರ್.
ಹ್ಞೂ,
ನಾವು ಹಸಿರು ನೋಡಿದ್ವಿ, ಆಮೇಲೆ ಅಣ್ಣ ಆದ್ಮೇಲೆ ಕೆಂಪು ನೋಡಿದ್ವಿ. ಆದ್ರೆ ಬಿಳಿದು
ಹಾಂ, ಇದು
ಬಿಳಿ,
ಹಸಿಮೆಣಸಿನ್ಕಾಯಿ ನೋಡಿದ್ರ?
ಬಿಳಿದು.
ಬಿಳಿದು ಹಸಿಮೆಣಸಿನ್ಕಾಯಿ ಇದು ವಿಶೇಷವಾಗಿದೆ. ಬನ್ನಿ ನೋಡಿ, ಚೋಟ್ ಮೆಣಸಿನ್ಕಾಯಿ ಅಂತೀವಲ್ಲ ಆ ಥರ ಇದೆ ನೋಡಿ.
ಹಾಂ, ಬಿಳಿ ಬಾವಿ
ಹಾಂ, ಬಿಳಿದು ಮೆಣಸಿನ್ಕಾಯಿ.
ಎರಡು ಭಾಳ ಇದ್ವು ಸರ್.
ಹಾಂ
ಅಂದ್ರೆ ಇದ್ರದ್ದು ವಿಶೇಷ ಏನು ಖಾರ ಜಾಸ್ತಿ
ಅಬ್ಬ ಈ ಮೊಸರು ಅನ್ನಕ್ಕೆ ಮಾಡಕ್ಕೆ ಚೆನ್ನಾಗಿ ಅನಿಸ್ತದ್ರಿ.
ಹಾಂ, ಅಲ್ಲ, ಖಾರ ಜಾಸ್ತಿ ಇರುತ್ತಾ?
ಮೊಸರನ್ನ ಖಾರ ಅಷ್ಟೊಂದು ಈ ಖಾರ ತಿನ್ನಲ್ದವ್ರಿಗೆ ಒಂದು ಸ್ವಲ್ಪ ಖಾರ ಅನಿಸ್ತೈತೆ, ಖಾರ ತಿನ್ನೋರಿಗೆ ಅಷ್ಟೇನು ಖಾರ ಅನ್ಸೋದಿಲ್ಲ.
ಹಾಂ ಹಾಂ, ಪರವಾಗಿಲ್ಲ. ಹಾಂ, ನಾರ್ಮಲ್ ಅನ್ಸುತ್ತೆ, ಸಾಮಾನ್ಯ.
ಹಾಂ, ನಾರ್ಮಲ್ ರೀ, ನಾವು ಆರಾಮ್ ತಿನ್ಬೋದು. ಈ ಮೊಸರನ್ನ ಮಾಡ್ತಾರಲ್ರಿ, ಕಲಿಸ್ತಾರಲ್ಲ, ಅದಕ್ಕೆ ಒಗ್ಗರಣೆ ಕೊಟ್ಕೋಬೋದು, ಚಲೋ ಅನಿಸ್ತದೆ.
ಹ್ಞೂ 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 ಹ್ಞೂ. ಇದು ಬಳ್ಳಿ ಅಮ್ಮ ಹಾಲ್ಕಾಯಿ.
ಇದು ಹಾಗಲ್ ಬಳ್ಳಿ ರೀ.
ಹಾಂ, ಇನ್ನೂ ಬಿಟ್ಟಿಲ್ಲಲ್ವಾ ಅದು?
ಇಲ್ಲ ರೀ, ಈ ಪಾಟ್ನ್ಯಾಗ ಹಾಕಿದ್ದೇನೆ, ಈ ಒಂದು ಸ್ವಲ್ಪ ನೀರು ಹಾಕಿಲ್ಲ ಅಲ್ರಿಂದ ಹಿಂಗಾಗಿ ಒಂದು ಸ್ವಲ್ಪ ಬಾಡೈತೆ ಅದು.
ಶುರು ಆಗುತ್ತೆ. ಹ್ಞೂ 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 ಹ್ಞೂ.
ಈ ಬಿಸಿಲಿಗೆ
ಅದ್ರ ಬಿಸಿಲು ಭಾಳ ಐತಲ್ರಿ. ಇವೆಲ್ಲ ಶೋದ ಹೂವಿನ ಗಿಡ ರೀ.
ಅಂದರೆ
ಅದು ಟೊಂಗಿ ಮುರಿದು ಹಚ್ಚಿದ್ರೆ ಸಾಕ್ರಿ, ಇದು ಬರ್ತೈತಿ.
ಈಗ ಹೀರೆಕಾಯಿ ಬಳ್ಳಿ ಅಥವಾ ಹಾಲ್ಕಾಯಿ ಬಳ್ಳಿ ಆ ಥರದ್ದನ್ನು ಪಾಟಲ್ಲಿ ಬೆಳಿಬೋದು.
ಹಾಂ ಹಾಂ, ಪಾಟ್ನ್ಯಾಗ ಬೆಳಿಬೋದು,
ಅಷ್ಟು ಸಾಕಾಗತ್ತೆ ಮಣ್ಣು, ಸಾಕಾಗತ್ತೆ.
ಹೌದು ಹೌದು, ಬೆಳಿಬೋದು.
ಸಾಕಾಕತ್ರಿ ಆರಾಮ್ ಸಾಕಾಕತ್ರಿ.
ಹ್ಞೂ ಹ್ಞೂ.
ಹಿರಿಬೇಳೆನೂ ಪಾಟ್ನ್ಯಾಗ ಬೆಳಿಬೋದು ರೀ, ಈ ಮತ್ತು ಬೀನ್ಸುನು ಪಾಟ್ನ್ಯಾಗ ಬೆಳೆದ್ರೂ.
ಹಾಂ ಹಾಂ. ಹ್ಞೂ. ಆದರೆ ಬೆಳೆದ ಮೇಲೆ ಚಪ್ಪರ ಬೇಕಾಗತ್ತೆ ಸ್ವಲ್ಪ ಅಲ್ವಾ?
ಹಾಂ
ಹಾಂ, ಹಿಂಗೆ ಏನಾರು ನಾವು ಹಗ್ಗ ಕಟ್ಟಿಬಿಟ್ಟಿರ್ತಾನೆ ರೀ, ಸಪೋರ್ಟಿಗೆ ಹಿಂಗೆ ಏನಾರು ಉದ್ದಕ್ಕೆ ಕಟ್ಟಿರ್ತಾನೆ ರೀ, ಹಂಗೆ ಹೋಗ್ತತೆ.
ಹ್ಞೂ, ಸಪೋರ್ಟಿಂಗ್ ಬೇಕಾ? ಹ್ಞೂ
ಇಲ್ಲಿ ಇಲ್ಲಿ ಎಲ್ಲಾರು ತಳಗೆ ಹಾಕಿದ್ವಿ ಅಂದ್ರೆ ಹಿಂಗೆ ಉದ್ದಕ್ಕೆ ಒಂದು ಮ್ಯಾಲ್ಗಡೆ ಹಗ್ಗ ಕಟ್ಟಿಬಿಡ್ತಾನೆ ರೀ, ಅದು ಹಗ್ಗದ ಗುಂಟ ಮ್ಯಾಲೆ ಹೋಗಿಬಿಡ್ತತೆ.
ಹ್ಞೂ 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 ಹ್ಞೂ.
ಅವೆಲ್ಲ ಶೋದ ಗಿಡ ರೀ ಆ ಕಡೆ. ಆ ಬಾಟ್ಲಿ
ಇವು ದಾಸವಾಳ ಹೂವಿನ ಸರ್.
ಅವೆಲ್ಲ ದಾಸವಾಳ ಸಸಿ ಮಾಡ್ಕೋಬೇಕಂದ್ರೆ ಪಾಟ್ನ್ಯಾಗ ಹಂಗೆ ಬಾಟ್ಲಿಯಲ್ಲಿ ಕಟ್ ಮಾಡಿ ಹಾಕಿಟ್ಟಿರ್ತಾನೆ ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಮೂಲಂಗಿದ ಇದು ಬೀಜ
ಔಷಧಿಯಾಗಿ ಭಾಳ.
ಹಾಂ,
ಔಷಧಕ್ಕೆ ಬರ್ತೈತೆ ರೀ. ಮತ್ತು ಈಗ ನಾವು ತಲೆ ಕೂದಲಕ್ಕೆ ಹಾಕಿ ಬಳಸ್ತೀವಿ ರೀ.
ನೀವು ಏನಕ್ಕೆ ಬಳಸ್ತೀರ? ಹಾಂ, ಬಳಸ್ತೀರ.
ಹಾಂ, ತಲೆ ಕೂದಲಕ್ಕೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಬರುತ್ತೆ.
ಮತ್ತು ಈಗ ಕೈ
ಮತ್ತೆ ಈಗ ಏನಾದ್ರು ಪೆಟ್ಟಾಗಿತ್ತಂತಂದ್ರೆ ಅದು ಅರ್ಶಿನ
ಹ್ಞೂ.
ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಇದನ್ನ
ಪುಡಿ ಇದನ್ನ ಹಚ್ಚಿದ್ರೆ ಸಿಗುತ್ತೆ ಸರ್.
ಓ, ಗಾಯ.
ಒಂದು ನಡುವಿನ ಲೊಳೆ ತೆಗೆದು
ಹಾಂ,
ಹಾಂ,
ಹಚ್ಚಿರ್ತೇವೆ,
ಹಚ್ಬೋದು,
ಹಚ್ಬೋದು ಸರ್.
ಹಚ್ಬೋದು. ಹಾಂ,
ಮಾಯ ಆಗುತ್ತೆ.
ತಂಪಾಗಕ್ಕೂ ತಗೊಳ್ತಾರಲ್ಲ
ಹೌದು, ತಂಪು.
ತಂಪಾಗಕ್ಕೆ ತೊಗೊಂತಾರೆ.
ಹ್ಞೂ ಹ್ಞೂ
ನಮ್ಮ ಮನ್ಯಾಗ ಇವ್ರು ಕೂದಲಕ್ಕೆ ಕೊಬ್ಬರಿ ಎಣ್ಣೆ, ಆತು ದಾಸಾಳ ಎಲೆ ರೀ, ಆಮೇಲೆ ಮತ್ತು ಕರಿಬೇವಿನ ಎಲೆ, ಇದನ್ನೆಲ್ಲ ಹಾಕಿ ಕುದಿಸ್ತೇವೆ.
ಹ್ಞೂ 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 ಹ್ಞೂ
ಕುದಿಸಿ ಮೆಂತ್ಯ ಒಂದು ಸ್ವಲ್ಪ ಹಾಕಿ ಕುದಿಸಿ ಕ್ಯಾರಿಂದ ಒಂದು ಬಾಟ್ಲೆ ತುಂಬಿ ಇಟ್ಕೊಂಡಿರ್ತೇವೆ, ಕೂದಲ್ಕೆ ಹಾಕ್ತಾರೆ.
ಹ್ಞೂ. ಅಲ್ಲ, ನೀವು ಕೇಳಿದ್ದು ತರಕಾರಿ ಅಷ್ಟೇ ಕೇಳಿ.
ಇದು ನಿಮ್ಗೆ ಗೊತ್ತಿರ್ಬೋದು, ಚಕ್ರಮಣಿ ಅಂತಾರಲ್ರಿ.
ಇದು ಸರ್.
ಅದು
ಚಕ್ರಮಣಿ
ಇದ್ಯಾವ್ದ್ರಿ?
ಹಾಂ, ಇದೆ
ಅಂತೇಳಿ ಸೊಪ್ಪು ಪಲ್ಯ ಮಾಡ್ಬೋದು, ಭಾಳ ಚಲೋ ಆಕತ್ ಪಲ್ಯ.
ಚಕ್ರಮಣಿ.
ಹಾಂ, ಚಕ್ರಮಣಿ ಸೊಪ್ಪು.
ಚಕ್ರ.
ಇದು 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 ಚಕ್ರಮಣಿ
ಹಾಂ
ಹಾಂ ಹಾಂ, ಇದೆ ಸರ್.
ಅಂದ್ರೆ ಬೆಳೆಯೊಳಗ
ನೋಡ್ಲಿಕ್ಕೆ ಕರಿಬೇವು ಎಲೆ ಥರ ಕಾಣುತ್ತೆ,
ಹಾಂ, ಕರಿಬೇವು
ಹಾಂ ಹಾಂ ಸರ್, ನೋಡಿರಿ.
ಆದರೆ ಚಕ್ರಮಣಿ.
ನೀವು ಹಂಗನೂ ಮಾಡ್ಬೋದು, ಬೇಳೆ ಹಾಕಿನೂ ಮಾಡ್ಬೋದು. ಮೆಂತ್ಯ ಸೊಪ್ಪು ಹೆಂಗೆ ಆಕೈತಲ್ರಿ ಹಂಗೆ ಆಕೈತಿ, ಸೇಮ್ ಆಗ್ತೈತಿ.
ಸೇಮ್.
ಯಾಕಂದ್ರೆ ನಾವು ಮಾಡಿರ್ತೇವೆ ರೀ, ಅಲ್ಲಿ ಒಂದು ಗಿಡ ಐತಿ, ಇಲ್ಲಿ ಒಂದು ಎರಡು, ಮತ್ತು ಪಾಟ್ನ್ಯಾಗನು ಇಟ್ಟಿರ್ತಾನೆ.
ಅಲ್ಲಿದೆ ಆ ಕಡೆ.
ಒಟ್ಟು ಎಲ್ಲ ಸೊಪ್ಪು ಯಾವ ಸಿಗ್ತಾವೆಲ್ಲ ತಂದು ಹಚ್ಚಿದ್ರು ಮಾಡೋದು.
ಹ್ಞೂ.
ಕರಿಮೆಣಸು ಫಸ್ಟ್ ವರ್ಷ ಏಲಕ್ಕಿ ಹಾಕಿದ್ರೆ ಆರಾಮ್ ಒಂದು ಗಿಡಕ್ಕೆ 1 kg ಏಲಕ್ಕಿ ಸಿಕ್ಕಿದ್ದು.
ಓ, ಇದು ಯಾವ್ದು ಗಿಡ?
ಐತ್ರಿ, ಆಚೆ ಕಡೆ ಐತಿ
ಹಾಂ,
ಅದು ಎಲ್ಲ.
ಏಲಕ್ಕಿ ಐತ್ರಿ. ಕರಿಮೆಣಸುನು ಆರಾಮು, ಅದು ಫಸ್ಟ್ ವರ್ಷ ಮಾತ್ರ ಆರಾಮ್ 1 kg 2 kg ಅಷ್ಟು ಕರಿಮೆಣಸು ಕಾಳು ಸಿಕ್ಕಿದ್ವು.
ಕರಿಮೆಣಸು. ಹೌದು.
ಅವನ್ನ ಉಪಯೋಗ ಮಾಡ್ತೇವೆ ನಾವು ಇನ್ನಾದರೂ.
ಹ್ಞೂ ಹ್ಞೂ
ಕರಿಮೆಣಸನ್ನು ಚೆನ್ನಾಗಿ ಬರ್ತಾವ್ರಿ.
ಹ್ಞೂ ಹ್ಞೂ
ಏನೋ ಒಂದು ಸ್ವಲ್ಪ ತಂಪಾಗ್ಬೇಕ್ರಿ ಅದಕ್ಕೆ ಏಲಕ್ಕಿಗೆ, ನೆಳ್ಳಾದ್ರೆ ಚಲೋ ಬರ್ತೈತೆ.
ಹ್ಞೂ
ಒಂದು ಸ್ವಲ್ಪ ಬಿಸಿಲಿದ್ರೆ ಒಂದು ಸ್ವಲ್ಪ ಎಲೆ ಎಲ್ಲ ಬಾಡ್ತಾವೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಕಾಮ್ ಕಸ್ತೂರಿ, ಇದು ಕಾಮ್ ಕಸ್ತೂರಿ ರೀ, ಇದು
ಹಾಂ, ಇದು Okay okay.
ಕಾಮ್ ಕಸ್ತೂರಿ. ಅದ್ರದ್ದು ಒಂದು ಸ್ವಲ್ಪ ಎಲೆ ಇಲ್ರಿ, ವಾಸನೆ ಎಷ್ಟು ಬರ್ತೈತೆ ಮೇಲೆ ನೋಡಿ.
ಇದು ತುಳಸಿ ಥರ ಕಾಣುತ್ತೆ ಮೇಲೆ. ಘಮ ಘಮ ಅಂತ.
ಹಾಂ,
ಹ್ಞೂ, ಭಾಳ ವಾಸನೆ ಇದೆ, ವಾಸನೆ. ಕಸ್ತೂರಿ ಪರಿಮಳ.
ಹ್ಞೂ, ಇದು ಬೀಜ ರೀ ತೆಗೆದು ಇಟ್ಟಿರ್ತೇನೆ ನಾನು.
ಹ್ಞೂ ಹ್ಞೂ
ಈ ಈ ಹೀಟ್ ಆಗ್ತೈತಲ್ರಿ
ಎದಕ್ಕೆ ಉಪಯೋಗ?
ಹಾಂ ಹಾಂ
ಹೀಟ್ ಇತ್ತು ಸರ್. ಸರ್ಬತ್.
ಸರ್ಬತ್ನ್ಯಾಗ, ರಾತ್ರಿ ನೆನೆ ಒಂದು ಸ್ವಲ್ಪ ನೆನೆ ಹಾಕ್ತೇವೆ.
ಹಾಂ ಹಾಂ.
ಹೀಟ್ ಆದಾಗ ಬೆಳಗ್ಗೆ ಎದ್ದು ತೊಗೊಂಡಿರ್ತೇವೆ.
ಈ ಎಲೆನಾ
ಬೀಜ ರೀ.
ಬೀಜ ರೀ.
ಬೀಜ ಬೀಜ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಕುಡಿಯೋದು.
ಹಾಂ, ಬೀಜ. ಹಾಂ, ಕುಡಿಯೋದ್ರಿ.
ಅದರಲ್ಲಿ ಏನು ಉಪ್ಪು ಅಥವಾ ಬೇರೆ ಏನಿಲ್ಲ?
ಏನು ಬೇಕಾದ್ರೆ ನಾವು ನಿಂಬೆ ಹಣ್ಣಿಗೆ ಸರ್ಬತ್ತಿಗೆ ಹಾಕೋಬೋದು.
ಹಾಂ, ಹಾಕ್ಕೋಬೋದು.
ಹಾಂ.
ಲಿಂಬೆ ಹಣ್ಣು ಹಿಂಡ್ಕೊಂಡು ಉಪ್ಪು ಸಕ್ಕರೆ ಎಲ್ಲ ಹಾಕಿ ಈ ಬೀಜದ್ದನ್ನು ಹಾಕ್ಕೊಂಡು ಕುಡಿಬೋದು ರೀ.
ಹಾಂ, ಓಕೆ.
ಅಂದ್ರೆ ಚಲೋ ಅನಿಸ್ತೈತಿ ಇದು ರೀ.
ಹಾಂ ಹಾಂ.
ಮತ್ತು ಇದು ಒಂದು ಸ್ವಲ್ಪ ಇಲ್ಲಿ ಎಲ್ಲರೂ ಬಾವು ಅದು ಬಂದಿರ್ತೈತಲ್ರಿ, ಊತ ಬಂದಿರ್ತೈತಲ್ಲ, ಅದಕ್ಕೆ ಎಲೆ ರಸ
ಹ್ಞೂ.
ಈ ಎಲೆ ಸರ್.
ತೆಗೆದು ಹಚ್ಚಿದಂದ್ರೆ ಊತ ಕಮ್ಮಿ ಆಕತ್ರಿ.
ಈ ಎಲೆ.
ಇದು ಆರೋಗ್ಯ ದೃಷ್ಟಿಯಿಂದ ಇದು ಕಾಮಕಸ್ತೂರಿ.
ಹಾಂ
ಚಲೋ ಸರ್.
ಒಂದು ಉಷ್ಣ ಜಾಸ್ತಿ ಆದಾಗ ಇದು ಬೀಜ ನೆನೆಹಾಕ್ಬಿಟ್ಟು ಬೆಳಿಗ್ಗೆ ಕುಡಿಬೋದು.
ಹಾಂ, ಬೀಜ ನಾವು ಕುಡಿಬೋದು ರೀ ಒಂದು 3-4 ಹಾಂ
ಮತ್ತೆ ಊತ ಆದಾಗ ಇದಾದಾಗ ಇದು ಹಂಚ್ಬೋದು ಅಂತ ಹೇಳ್ತಾರೆ.
ಹಾಂ.
ಇದೇ ಹೊತ್ತಿನ ಒಂದು ಪ್ರಶ್ನೆ ಬಂತು ನನಗೆ. ಈಗ ಕೊರೋನಾ ಟೈಮಲ್ಲಿ ನಾವೆಲ್ಲ ಬೇರೆ ಬೇರೆ ಥರದ ಕಷಾಯದ ಪ್ರಯೋಗ ಮಾಡಿ ಅಲ್ವಾ, ನೀವು ಇಲ್ಲಿ ಹೇಗೆ ಅದನ್ನ ಯಾವ ಥರ ಕಷಾಯ ಮಾಡಿ?
ಹಾಂ. ತುಳಸಿ ನಾನು ಇದು ರೀ, ತುಳಸಿ ರೀ, ಅಮೃತ ಬಳ್ಳಿ, ಅದೇ ಇದು ಲಿಂಬೆ ಗಿಡದ ಎಲೆ ರೀ.
ಹಾಂ ಹಾಂ. ಹ್ಞೂ ಹ್ಞೂ.
ಆಮೇಲೆ ನಮ್ಮ ಕಡೆ ಇದು ಗೌತಿ ಚಾದ ಎಲೆ ಅಂತಾರಲ್ರಿ, ಅದನ್ನೆಲ್ಲ ಹಾಕಿ ಬೆಳಗ್ಗೆ ಎದ್ದು ಕಾಡ ಮಾಡ್ತಿದ್ರಿ.
ಹಾಂ ಹಾಂ ಹಾಂ. ಇವನ್ನೆಲ್ಲ ಮಾಡಿ ಕುಡಿದಾರ?
ಮಾಡಿ ಪೂರ್ತಿ ರೀ 2-3 ತಿಂಗಳು ಪೂರ್ತಿ ಅದನ್ನ ಚಾಗಿ ಎಲ್ಲ ಬಿಟ್ಟಿದ್ದೀವಿ ರೀ.
ಹಾಂ ಸರ್. ಬಿಟ್ಟು ಬಿಟ್ಟು ಸರ್.
<laughs> ಇವರೇ ಬೆಳೆದಿರುವಂಥ ಔಷಧಿ ಗಿಡ ಬಳಸ್ಕೊಂಡು
ಹಾಂ.
ಹಾಂ,
ಕೊರೋನಾ ಟೈಮಲ್ಲಿ ಕಷಾಯ ಕುಡಿದು ಆರೋಗ್ಯಪೂರ್ಣವಾಗಿ ಇರೋದು ಇದ್ದಾರೆ.
ಪೂರ್ತಿ 2-3 ತಿಂಗಳು ಇದೇನು ಕರೋನದ ಕಮ್ಮಿ ಆಗೋ ಮಟ್ಟ ಬೆಳಗ್ಗೆ ಎದ್ದು
ಹಾಂ ಹಾಂ.
ಅದೇ.
ಅದ ಸಾಯಂಕಾಲ ಒಂದು ಸ್ವಲ್ಪ ಈ ಇದು ಬೆಲ್ಲ ಇರ್ತದೆ, ಕಪ್ಪು ಬೆಲ್ಲ ಇರ್ತೈತಲ್ರಿ, ಕಾಕಿ ಟೈಪ್ ಇರ್ತದೆ, ಶಿರಸಿ ಸೈಡ್ ಸಿಗ್ತೈತೆ ರೀ, ಅದನ್ನು ತಂದಿಟ್ಟಿವಿ.
ಹ್ಞೂ ಹ್ಞೂ ಹ್ಞೂ.
ಹಾಲಿಗೆ ಅದೊಂದು ಸ್ವಲ್ಪ ಹಾಕಿ ಬೆಲ್ಲ ಅರ್ಶಿಣ ಪುಡಿ ಹಾಕಿ ಸಾಯಂಕಾಲ ತೊಗೊತೀವಿ. ಮತ್ತು ಅರ್ಶಿಣ ಪುಡಿ ನಮ್ಮದು ಮನ್ಯಾಗಿಂದನೇ ಇರ್ತದೆ ರೀ ಮರ್ಕೆ.
ನೋಡಿ, ಇದು ವಿಶೇಷ ಅಂದ್ರೆ ಅಲ್ವಾ, ಕೊರೋನಾ ಟೈಮಲ್ಲಿ ನಮಗೆ ತರಕಾರಿ ತಗೊಳಕ್ಕೂ ಹೊರಗಡೆ ಕಷ್ಟ ಇರ್ತಿತ್ತು.
ಹಾಂ.
ಆ ಸಂದರ್ಭದಲ್ಲಿ ಅವರೇ ಹೇಳಿದ್ರು ಮೊದಲಿಗೆ,
ಇಲ್ಲ, ಹೌದು,
ಹಾಂ, ಹೌದು
ಕೊರೋನಾ ಟೈಮಲ್ಲಿ ಎಷ್ಟು 2-3 ತಿಂಗಳು ಇವರು ಮನೆಯಿಂದ ಬೆಳೆದಿದ್ದೇ ತರಕಾರಿ ಬಳಸಿದ್ದಾರೆ,
ಹೌದು ಸರ್.
ಹೊರಗಡೆ ಏನೂ ತಂದಿಲ್ಲ ರೀ.
ತಂದೇ ಇಲ್ಲ.
ಮನೆದನ ಪೂರ್ತಿ 2-3 ತಿಂಗಳು ಪೂರ್ತಿ. ಮತ್ತೆ ಎಷ್ಟು ನಾವು ಮನ್ಯಾಗ 8 ಜನ ಹಾಕೇವಿ, 8-9 ಜನ ಹಾಕೇವಿ ಮನ್ಯಾಗ.
ಪೂರ್ತಿ ಕೆಂಪು ಹರಿವು ಸೊಪ್ಪು ಎಲ್ಲ ಪೂರ್ತಿ ಇಲ್ಲೇ ಐತಿ ಸರ್ ನಮ್ಮಲ್ಲಿ. ಬದ್ನಿಕಾಯಿ, ಬದ್ನಿ ಗಿಡ, ಬೆಂಡಿ ಗಿಡ,
ಎಲ್ಲ ತರಕಾರಿ ಪೂರ್ತಿ ಮನೆದನ ಎಲ್ಲ ಕಡೆ ಪೂರ್ತಿ ರೌಂಡ್ ಎಲ್ಲ ಹಾಕಿದ್ದೆ. ಮನೆ ಮೇಲೆ ಎಲ್ಲ ಪಾಟ್ ಇಟ್ಕೊಂಡಿದ್ದೆ ಪೂರ್ತಿ. ಪಾಟ್ನ್ಯಾಗ ಅದು ಎಲ್ಲ ಸೊಪ್ಪು ಗಿಪ್ಪು ಎಲ್ಲ ಹಾಕೊಂಡು ಬೀನ್ಸು ಇದು
ಹ್ಮ್
ಬೆಂಡಿ
ಒಂದೇ ಇಲ್ಲ ಅನ್ನೋಂಗಿಲ್ಲ ರೀ,
ಹ್ಮ್.
ಬೆಂಡಿ ಬೆಂಡಿ ಗಿಡ ರೀ, ಚೌಳಿ ಗಿಡ.
ಎಲ್ಲ ತರಕಾರಿ ಹಾಕ್ಕೊಂಡಿರ್ತಾನೆ ಸುಮಾರು.
ಸುಮ್ಮನೆ ಅಂದಾಜು
ಒಟ್ಟು ಮನೆಗೆ ಯಾವ್ಯಾವ ಬೇಕು
ಮನೆಗೆ ಬೇಕಾದ ಎಲ್ಲಾ
ಹಾಂ
ಪ್ರತಿಯೊಂದು ಇದೆ.
ತರಕಾರಿಗಳು ಇಲ್ಲೇ ಬೆಳೆದು ಬಳಸ್ತಾರೆ ನೋಡಿ.
ಎಲ್ಲ ಬೆಳಿತೇನೆ ರೀ. ಮನೆಗೆ ನಮ್ಗೆ ಯಾವುದು ಬೇಕು ಅನ್ನಿಸ್ತತಿ ಪೂರ್ತಿ.
ಹ್ಮ್ ಹ್ಮ್.